ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ Donald Trump ತಮ್ಮ ಮನಸ್ಸಿಗೆ ಬಂದಂತೆ ತೆರಿಗೆ ಹೇರಿಕೆ ಮಾಡ್ತಾ ಇಡೀ ಜಗತ್ತಿನ ಹಲವು ದೇಶಗಳ ಜೊತೆಗೆ ಭಾರೀ ದೊಡ್ಡ ಕಿರಿಕ್ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ ಇದೆ. ಅದರಲ್ಲೂ ಈ ಪೈಕಿ ಭಾರತ ಸೇರಿದಂತೆ ಅಮೆರಿಕ ಜೊತೆಗೆ ಹಲವು ವರ್ಷಗಳಿಂದ ಉತ್ತಮ ವ್ಯಾಪಾರ ಸಂಬಂಧ ಹೊಂದಿದ್ದಂತಹ ದೊಡ್ಡ ದೊಡ್ಡ ದೇಶಗಳ ಜೊತೆಯಲ್ಲೂ ಕೂಡ ಟ್ರಂಪ್ ಕಿರಿಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ವಿಚಾರ ಏನು ಅಂತಂದ್ರೆ, ಸಿಕ್ಕ ಸಿಕ್ಕಲ್ಲಿ Donald Trump ಅವರು ಏನ್ ಹೇಳ್ತಾ ಇದ್ರು ಅಂತಂದ್ರೆ, ಆ ಯುದ್ಧವನ್ನ ನಿಲ್ಲಿಸದೆ Russia ಯುಕ್ರೇನ್ ಮಧ್ಯೆ ನಡುವೆ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಇನ್ನು ಭಾರತ ಹಾಗೆ Pakistan ದ ಮಧ್ಯೆ ನಡೀತಾ ಇದ್ದ ಯುದ್ಧವನ್ನು ನಿಲ್ಲಿಸಿದ್ದು ಕೂಡ ನಾನೇ ಅಂತ ಹೇಳ್ತಾ ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ನಾನೇ ಒಳ್ಳೆಯ ಅಭ್ಯರ್ಥಿ, ತನಗೆ ನನಗೆ ಶಾಂತಿ ಪುರಸ್ಕಾರವನ್ನ ಕೊಡಬೇಕು ಅನ್ನುವ ಅನ್ನುವಷ್ಟರ ಮಟ್ಟಿಗೆ Donald Trump ತಮ್ಮ ಬಗ್ಗೆ ಪ್ರಚಾರವನ್ನ ಮಾಡಿಕೊಳ್ತಾ ಇದ್ರು. ಇದೀಗ ಇಂತಹ ಒಂದು ಡೊನಾಲ್ಡ್ ಟ್ರಂಪೇ ಒಂದು ಹೊಸ ಯುದ್ಧಕ್ಕೆ ಕೈ ಹಾಕುವಂತೆ ಕಾಣಿಸ್ತಾ ಇದೆ. ಏನು ಅಂತ ಅಂದ್ರೆ, ಅಮೆರಿಕ ಅಧ್ಯಕ್ಷ Donald Trump Russia ಬಳಿಯ ಸೂಕ್ಷ್ಮ ಪ್ರದೇಶಗಳಲ್ಲಿ ಎರಡು ಪರಮಾಣು ಸಾಮರ್ಥ್ಯದ ಜಲಂತರ್ಗಾಮಿ ನೌಕೆಗಳನ್ನ ನಿಯೋಜಿಸಲಿಕ್ಕೆ ಆದೇಶಿಸಿರೋದಾಗಿ ತಿಳಿಸಿದ್ದಾರೆ. ಇನ್ನು Russia ದ ಭದ್ರತಾ ಮಂಡಳಿಯು ಈ ವಿಚಾರವನ್ನು ತಿಳಿಸಿರುವಂತದ್ದು. Russia ದ ಭದ್ರತಾ ಮಂಡಳಿಯ ಉಪಾಧ್ಯಕ್ಷ ಡಿಮಿಟ್ರಿ ಮೆಡ್ವೆಡೇವ್ ಅವರ ಬೆದರಿಕೆಗೆ ಪ್ರತಿಕ್ರಿಯೆಯಾಗಿ ಈ ಕ್ರಮವನ್ನು ಕೈಗೊಂಡಿರೋದಾಗಿ ಟ್ರಂಪ್ ತಿಳಿಸಿದ್ದಾರೆ. ಈ ಒಂದು ಮೂರ್ಖ ರೀತಿಯಾದಂತಹ ಹಾಗೆ ಪ್ರಚೋದನಕಾರಿ ಹೇಳಿಕೆಗಳು ಹೆಚ್ಚಿದ ಕಾರಣ ನಾನು ಸೂಕ್ತ ಪ್ರದೇಶಗಳಲ್ಲಿ ಎರಡು ಪರಮಾಣು ಜಲಂತರ್ಗಾಮಿ ನೌಕೆಗಳನ್ನು ಕಳುಹಿಸಲಿಕ್ಕೆ ಆದೇಶಿಸಿದ್ದೇನೆ ಅಂತ ಹೇಳಿ ಟ್ರಂಪ್ ಅವರು ತಮ್ಮ ಟ್ರೂತ್ ಸೋಷಿಯಲ್ನಲ್ಲಿ ಪೋಸ್ಟ್ ಕೂಡ ಹಾಕಿ ತಿಳಿಸಿದ್ದಾರೆ. ಇನ್ನು ಟ್ರಂಪ್ ಅವರ ಈ ಕೋಪಕ್ಕೆ ಕಾರಣ ಏನು ಅಂತ ಅಂದರೆ, Russia ದ ಭದ್ರತಾ ಮಂಡಳಿಯ ಉಪಾಧ್ಯಕ್ಷ ಡಿಮಿಟ್ರಿ ಮೆಡ್ವೆಡೇವ್ ಅವರು ಎರಡು ದಿನಗಳ ಹಿಂದೆ ಟ್ರಂಪ್ಗೆ ನೇರವಾದ ಅಂತಿಮ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅಮೆರಿಕದೊಂದಿಗಿನ ಯುದ್ಧದ ಒಂದು ಹೆಜ್ಜೆಯಾಗಿದೆ. ಹಾಗಾಗಿ Russia ಇರಾನ್ ಹಾಗೂ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ ಮೌನವಾಗಿತ್ತು ಎಂದಂತಹ ಡಿಮಿಟ್ರಿ ಮೆಡ್ವೆಡೇವ್ ಟ್ರಂಪ್ ಸ್ಲೀಪಿ ಜೋ ನಂತೆ ಆಗಬಾರ್ದು ಅಂತ ಹೇಳಿದ್ರು. ಯಾಕಂದ್ರೆ ಟ್ರಂಪ್ ಯುಕ್ರೇನ್ ಜೊತೆಗಿನ ಯುದ್ಧವನ್ನು ನಿಲ್ಲಿಸಲಿಕ್ಕೆ Russia ಗೆ ಕೇವಲ ಹತ್ತು ದಿನಗಳ ಗಡುವನ್ನ ಕೊಟ್ಟಿದ್ರು. ಇದಕ್ಕೂ ಮೊದಲು ಟ್ರಂಪ್ ಐವತ್ತು ದಿನಗಳ ಗಡುವನ್ನ ಕೂಡ ಕೊಟ್ಟಿದ್ರು. ಆದ್ರೆ ಈಗ ಅದನ್ನ ಹತ್ತು ದಿನಗಳಿಗೆ ಇಳಿಸಿದ್ದಾರೆ. ಆದರೆ ಸ್ನೇಹಿತರೆ, Russia ಕೂಡ ಅಮೆರಿಕಕ್ಕೆ ಪೈಪೋಟಿ ಕೊಡುವಷ್ಟು ಸ್ಟ್ರಾಂಗ್ ಆಗಿರುವಂತಹ ದೇಶ. ಅಂತಹ Russia ಗೆ ಅಮೆರಿಕದ ಒಂದು ಬೆದರಿಕೆ ಕರೆಗಳಾಗಿರಬಹುದು, ಅಮೆರಿಕದ ಒಂದು ಸ್ಯಾಂಕ್ಷನ್ಸ್ಗಳಾಗಿರಬಹುದು, ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳುವ ಒಂದು ವಿಚಾರದಲ್ಲಿಯೇ Russia ಇಲ್ಲ ಅಂತ ಹೇಳಬಹುದು. ಇಂಥ Russia ಕ್ಕೆ ಹೋಗಿ ಟ್ರಂಪ್ ಈ ರೀತಿಯಾಗಿ ಬೆದರಿಕೆ ಕರೆಗಳನ್ನು ಹಾಕಿದ್ರೆ Russia ಅದನ್ನು ಕಿರುಗಣ್ಣಲ್ಲೂ ಕೂಡ ನೋಡಲ್ಲ ಅನ್ನುವಂಥದ್ದು ಸತ್ಯ.